ಜನಾಂಗದ ಮತ್ತು ಮಠದ ಪರಂಪರೆಯ ಹೆಸರಲ್ಲಿ ನಡೆಯುವಂತಹ ಜಾತ್ರೆಗಳು ಸಮುದಾಯವನ್ನ ಜಾಗೃತಿಗೊಳಿಸಿ ಇದರಿಂದ ಸಾಮಾಜಿಕ ಮತ್ತು ರಾಜಕೀಯ ಬದಲಾವಣೆಗೆ ಕೊಂಡೊಯ್ಯುತ್ತವೆ ಎಂದು ನಿಕಟಪೂರ್ವ ತಹಸೀಲ್ದಾರ್ ರಘುಮೂರ್ತಿ ಹೇಳಿದ್ದಾರೆ. ಅವರು ತಳಕು ಗ್ರಾಮದ ವಾಲ್ಮೀಕಿ ಸಮುದಾಯ ಭವನದ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಐದರ ಫೆಬ್ರವರಿಯಲ್ಲಿ ನಡೆಯುವಂತಹ ವಾಲ್ಮೀಕಿ ಜಾತ್ರಾ ಪೂರ್ವಭಾವಿ ಸಭೆಯಲ್ಲಿ ವಾಲ್ಮೀಕಿ ಬೃಹತ್ ಮಠದ ಪ್ರಸನ್ನಾನಂದ ಸ್ವಾಮೀಜಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಇಡೀ ಸಮಾಜವನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಪರಿವರ್ತಿಸುವ ದೃಷ್ಟಿಯಿಂದ ಪೂಜ್ಯ ಸ್ವಾಮೀಜಿ ಅವರು ನಿರಂತರ ಪ್ರವಾಸ ಕೈಗೊಳ್ಳುವ ಮೂಲಕ ಸಮಾಜವನ್ನ ಜಾಗೃತಿಗೊಳಿಸುತ್ತಿದ್ದಾರೆ. ಈ ಜಾಗೃತಿ ನಾಯಕ ಜನಾಂಗದ ಪರಂಪರೆ ಮತ್ತು ಇತಿಹಾಸವನ್ನ ರಕ್ತರಾತ್ರಿ, ಕಂಬನಿ ಕೊಯ್ಲು ಮತ್ತು ದುರ್ ದುರ್ಗಾಸ್ತಮಾನ ಕಾದಂಬರಿಗಳ ಮೂಲಕ ಶೌರ್ಯ, ಸಾಹಸ, ರಾಷ್ಟ್ರ ಪ್ರೇಮ ಮತ್ತು ಸ್ವಾಭಿಮಾನವನ್ನ ಇಡೀ ವಿಶ್ವಕ್ಕೆ ತಿಳಿಸಿದಂತಹ ತಾಲೂಕಿನ ತಾರಾಸುರವರ ನೆಲೆ ನಾಡಲ್ಲಿ ಇವತ್ತು ಪೂಜ್ಯ ಸ್ವಾಮೀಜಿ ಅವರು ಆಗಮಿಸಿ ಜಾತ್ರಾ ಮಹೋತ್ಸವದ ಔಚಿತ್ಯವನ್ನ ಮನವರಿಕೆ ಮಾಡಿಕೊಡ್ತಿದ್ದಾರೆ. ಈ ಭಾಗದ ಹೆಚ್ಚೆಚ್ಚು ಜನ ಬಂಧುಗಳು ಈ ಜಾತ್ರೆಗೆ ಪಾಲ್ಗೊಳ್ಳಬೇಕು ಹಾಗೂ ರಾಜ್ಯದಲ್ಲಿ ಜನಸಂಖ್ಯೆಯಲ್ಲಿ ನಾಲ್ಕನೇ ಸ್ಥಾನ ಇರುವ ಈ ಸಮುದಾಯ ಇನ್ನೂ ಹೆಚ್ಚಿನ ಸಾಮಾಜಿಕ ಬದಲಾವಣೆಗೆ ನಾಂದಿ ಹಾಡಬೇಕು ಎಂದು ಕರೆ ಕೊಟ್ಟಿದ್ದಾರೆ. ದಿವ್ಯ ಸಾನ್ನಿಧ್ಯ ವಹಿಸಿದ ಪ್ರಸನ್ನಾನಂದಪುರ ಸ್ವಾಮೀಜಿ ಮಾತನಾಡಿ, ಸಮುದಾಯದ ಜಾತ್ರೆಗಳು ಸಾಮಾಜಿಕ ಬದಲಾವಣೆಗೆ ಮುಖ್ಯ ಪಾತ್ರ ವಹಿಸುತ್ತೆ. ಇವತ್ತು ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ. ಸಾಮಾಜಿಕ ಬದಲಾವಣೆಗಳಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕನಸು ಕಂಡಂತವರು. ಅದರಂತೆ ಈ ಭಾಗದಲ್ಲಿ ಇರುವಂತಹ ಈ ಸಮಾಜದ ಜನ ಹೆಚ್ಚೆಚ್ಚು ಪ್ರಜ್ಞಾವಂತರು ಇರೋದ್ರಿಂದ ಇನ್ನೂ ಹೆಚ್ಚು ಜಾಗೃತಗೊಳ್ಳುವುದು ಅನಿವಾರ್ಯವಾಗಿದೆ. ಆದ್ದರಿಂದ ಈ ವರ್ಷ ನಡೆಯುವಂತಹ ಜಾತ್ರೆಗೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗಿಯಾದ ಜನಾಂಗದ ಅಭಿವೃದ್ಧಿಗೆ ಮುನ್ನುಡಿ ಬರೆಯೋಣ ಎಂದು ಆಶಿಸಿದರು. ಇದೇ ಸಂದರ್ಭದಲ್ಲಿ ಮಹಾಂತೇಶ್ ಓಬಯ್ಯ, ನವೀನ ತಿಮ್ಮಪ್ಪ, ಪಾಲಯ್ಯ ಮುಂತಾದ ಮುಖಂಡರು ಉಪಸ್ಥಿತರಿದ್ದರು.
ಜೈ ಭೀಮ್, ಜೈ ಭೀಮ್. ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರಿಗೆ, ಶಿವಭಕ್ತ ಬೇಡರ ಕನ್ನಪ್ಪನವರಿಗೆ, ಏಕಲವ್ಯನವರಿಗೆ, ರಾಜವೀರ ಮದಕರಿ ನಾಯಕರಿಗೆ, ವೀರ ಸಿಂಧೂರು ಲಕ್ಷ್ಮಣಗೆ, ಹಲಗಲಿ ಬೇಡರಿಗೆ, ಹಕ್ಕ ಬುಕ್ಕರಿಗೆ, ಗಂಡುಗಲಿ ಕುಮಾರರಾಮರಿಗೆ, ಸುರಪುರ ರಾಜ ವೆಂಕಟಪ್ಪ ನಾಯಕರಿಗೆ, ಮಾತೆ ಶಬರಿಗೆ, ಮೈಸೂರಿನ ಮಾರನಾಯಕರಿಗೆ, ಎಲ್ ಜಿ ಹಾವನೂರವರಿಗೆ, ಪುಣ್ಯಾನಂದಪುರಿ ಮಹಾಸ್ವಾಮೀಜಿಯವರಿಗೆ, ಐತಿಹಾಸಿಕ ಏಳನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವಕ್ಕೆ, ಜಾತ್ರಾ ಮಹೋತ್ಸವಕ್ಕೆ, ಜಾತ್ರಾ ಮಹೋತ್ಸವಕ್ಕೆ, ತಳಕು ಗ್ರಾಮದ ನಾಯಕ ಸಮಾಜಕ್ಕೆ, ತಳಕು ಹೋಬಳಿ ನಾಯಕ ಸಮಾಜ ಸ- ಸಮಾಜಕ್ಕೆ ಎಲ್ಲರೂ ಜಾತ್ರೆ ಬರಪ್ಪ.
ಶ್ರೀ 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 ಪುಣ್ಯಾನಂದಪುರಿ ಮಹಾಸ್ವಾಮೀಜಿ.
ಈಗೆಲ್ಲ ಆಶೀರ್ವಾದ.